ಸವದತ್ತಿ ತಾಲೂಕಿನ ಸುತ್ತಗಟ್ಟಿಯಲ್ಲಿ ಶ್ರೀ ಚರಮೂರ್ತೇಶ್ವರ ಮಠದ ಶ್ರೀ ಗುರು ಬಾಲಲೀಲಾ ಸಂಗಮೇಶ್ವರ ಅಜ್ಜನವರ 19ನೇ ವರ್ಷದ ಜಾತ್ರಾ ಮಹೋತ್ಸವವು ಶ್ರೀ ಗುರು ಉಮೇಶ್ವರ ಶಿವಾಚಾರ್ಯರು ಸಾಬಯ್ಯನವರ ಮಠ ಹೂಲಿ ಸುತ್ತಗಟ್ಟಿ ಪರಮಪೂಜ್ಯರ ದಿವ್ಯ ಸಾನ್ನಿಧ್ಯ ಮತ್ತು ನೇತೃತ್ವದಲ್ಲಿ ಇದೇ ದಿನಾಂಕ 13ರಂದು ಗುರುವಾರ ಪ್ರಾರಂಭಗೊಂಡಿತು. ಹೂಲಿ ಮತ್ತು ಸುಳ್ಳದ ಶಿವಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಪಂಚಗ್ರಹ ಹಿರೇಮಠ ಪರಮಪೂಜ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಜಾತ್ರೆಗೆ ಚಾಲನೆ ನೀಡಿ ಪ್ರಾಸ್ತಾವಿಕವಾಗಿ ಉಪದೇಶವನ್ನು ನೀಡಿದರು. ಶ್ರೀ ಜಡಿಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ದೊಡವಾಡ್ ಶ್ರೀಗಳಿಂದ ಆಧ್ಯಾತ್ಮಿಕ ಪ್ರವಚನ ಜರುಗಿತು. ಕಾರ್ಯಕ್ರಮದಲ್ಲಿ ಸವದತ್ತಿ ತಾಲೂಕಿನ ಸುತ್ತಗಟ್ಟಿ ಗ್ರಾಮದ ಶ್ರೀ ಉಮೇಶ್ವರ ಶಿವಾಚಾರ್ಯ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ದೀಪ ಬೆಳಗಿಸುವುದರ ಮುಖಾಂತರ ಜಾತ್ರಾ ಮಹೋತ್ಸವಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ವೇದಮೂರ್ತಿ ವಿರೂಪಾಕ್ಷಯ್ಯ ಮಹಾಸ್ವಾಮಿಗಳು ಬಂಗಾರಜ್ಜನ ಮಠ ಏನಿಗಿ ಶ್ರೀಗಳು ಉಪಸ್ಥಿತರಿದ್ದರು. ವೇದಮೂರ್ತಿ ಗದಗಯ್ಯ ಗವಾಯಿಗಳು ಹಿರೇಮಠ ಮತ್ತು ಶ್ರೀ ಸದಾನಂದ ಅವರಿಂದ ಸಂಗೀತ ಕಚೇರಿ ಜರುಗಿತು. ಕಾರ್ಯಕ್ರಮದಲ್ಲಿ ಗ್ರಾಮದ ಸಮಸ್ತ ಗುರು ಹಿರಿಯರು, ಯುವಕರು ಪಾಲ್ಗೊಂಡಿದ್ದರು. MD Babakhan ಶಿಕ್ಷಕರು ಕಾರ್ಯಕ್ರಮ ನಿರೂಪಿಸಿದರು. ಮಹಾಮಂಗಲದ ನಂತರ ಅನ್ನಪ್ರಸಾದ ಭಕ್ತಿ ಸೇವೆ ಜರುಗಿತು. ವರದಿ ಮುಸ್ತಾಕ್ ಹತ್ತಿಕಟಗಿ, ಸವದತ್ತಿಯ.
ವ್ಯಕ್ತಿಯಾಗಿ ಎಲ್ಲಿಯಾದ್ರೂ ನಿಂತಿದ್ದಾನಂತಂದ್ರ ಈ ಸುತ್ತಗಟ್ಟಿ ಗ್ರಾಮದ ಜನತೆಯವರು ಹೃದಯದಲ್ಲಿ ನಿಂತುಕೊಂಡಿದ್ದಾನೆ ಎಂಬತಕ್ಕಂತಹ ಮಾತನ್ನು ಕೂಡ ಬಹಳಷ್ಟು ಅಭಿಮಾನದಿಂದ ಹೇಳಬೇಕಾಗ್ತಾ ಇದೆ. ಅಂತ ಹುಲಿ ಅಜ್ಜನ ಒಂದು ಸೇವೆ ಇದು ಎಲ್ಲರಿಗೂ ಸಿಗೋದಿಲ್ಲ. ನೀವೆಲ್ಲರೂ ಪುಣ್ಯಜೀವಿಗಳು, ನೀವೆಲ್ಲರೂ ಭಾಗ್ಯವಂತರು ಎಂಬತಕ್ಕಂಥ ಮಾತನ್ನು ನಾನು ಪದೇ ಪದೇ ಹೇಳಲೇಬೇಕಾಗ್ತಾ ಇದೆ. ಹುಲಿ ಅಜ್ಜನನ್ನು ಯಾರು ಸ್ಮರಿಸ್ತಾ ಇದ್ದಾರ, ಯಾರು ಧ್ಯಾನ ಮಾಡ್ತಾ ಇದ್ದಾರ, ಹುಲಿ ಅಜ್ಜ ಅವರನ್ನು ಕೈ ಬಿಡುವುದಿಲ್ಲ. ಹುಲಿ ಅಜ್ಜನ ಅನುಗ್ರಹ ನಿಂತು ಅಂತಂದ್ರೆ ಜಗತ್ತಿನಲ್ಲಿ ಏನೆಲ್ಲವನ್ನು ಕೂಡ ನಾವು ಪ್ರಾಪ್ತಿ ಮಾಡಿಕೊಳ್ಳಬಹುದು. ಸಂಸ್ಕೃತದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ, ನಗರೋರಧಿಕಂ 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 ಅಂತ ತಿಳ್ಕೊಂಡು. ಜಗತ್ತಿನಲ್ಲಿ ದೊಡ್ಡದಾಗಿರ್ತಕ್ಕಂಥ ವಸ್ತು ಯಾವುದಾದ್ರೂ ಇದ್ರೆ ಅದು ಗುರು ಎಂಬತಕ್ಕಂಥ ಮಾತನ್ನು ವೇದದಲ್ಲಿ ಹೇಳ್ತಾ ಇದ್ದಾರೆ. ಕೇವಲ ಒಂದು ಸಲ ಹೇಳಲಿಲ್ಲ.